ಶಿರಾ ತಾಲೂಕಿನ ಕುರುಬರಹಳ್ಳಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಶಾಗದಡು ಗ್ರಾಮದ ಅಂಗನವಾಡಿ ಕೇಂದ್ರದ ಕಟ್ಟಡ ಕಾಮಗಾರಿ ಅಪೂರ್ಣಗೊಂಡಿದೆ. ಇದರಿಂದ ಇಲ್ಲಿ ಕಲಿಯುವ ಮಕ್ಕಳು ಸೌಲಭ್ಯಗಳಿಂದ ವಂಚಿತವಾಗಿದ್ದು, ಕಟ್ಟಡ ಅಪೂರ್ಣಕ್ಕೆ ಗುತ್ತಿಗೆದಾರರ ನಿರ್ಲಕ್ಷ್ಯವೇ ಕಾರಣ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೆಯ ಸಾಲಿನಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿ ನಡೆಯುತ್ತಿದ್ದು, ಇನ್ನು ಪೂರ್ಣಗೊಂಡಿಲ್ಲ. ಅಧಿಕಾರಿಗಳು ಇಂದು ಕೈಕಟ್ಟಿ ಕುಳಿತುಕೊಂಡಿದ್ದಾರೆ. ಆದರೆ ಇಲ್ಲಿನ ಮಕ್ಕಳಿಗೆ ನಿತ್ಯ ನರಕಯಾತನೆ ಮಾತ್ರ ತಪ್ಪಿಲ್ಲ. ಕಟ್ಟಡ ಅಪೂರ್ಣವಾಗಿರುವುದರಿಂದ ಈ ಕಟ್ಟಡ ನಾಯಿಗಳ ವಾಸಸ್ಥಾನವಾಗಿದೆ. ಕಾಂಕ್ರೀಟ್ ಹಾಕಿ ಒಂದು ತಿಂಗಳ ಹತ್ತು ದಿವಸವಾಗಿದ್ದು ಕಾಂಕ್ರೀಟ್ಗೆ ನೀರು ಸಹ ಬಿಟ್ಟಿಲ್ಲ. ಪಾಳು ಬಿದ್ದ ಕಾಂಕ್ರೀಟ್ ಸೆಂಟ್ರಿಂಗ್ ಕಟ್ಟಿಗೆ ಮತ್ತು ಕಾಂಕ್ರೀಟ್ ಕಾಲಂ ಪ್ಲೇಟ್ಗಳು ಬೀಳುವ ಸ್ಥಿತಿ ತಲುಪಿದೆ. ಇದಕ್ಕೆ ಸಂಬಂಧಪಟ್ಟ ಕಟ್ಟಡ ನಿರ್ಮಾಣ ಉಸ್ತುವಾರಿ ನೋಡಿಕೊಳ್ಳುತ್ತಿರುವ ಇಲಾಖೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಕಾರಣ ಎಂದು ಗ್ರಾಮಸ್ಥರು ದೂರಿದ್ದಾರೆ. ಹಲವು ವರ್ಷಗಳಿಂದ ಅಂಗನವಾಡಿ ಕಟ್ಟಡ ನಿರ್ಮಾಣ ಹಂತದಲ್ಲಿಯೇ ಇದೆ, ಇಲ್ಲಿಯವರೆಗೂ ಪೂರ್ಣವಾಗಿಲ್ಲ. ಆದರೆ ಕಾಮಗಾರಿ ಹೆಸರಿನಲ್ಲಿ ಬಿಲ್ ಪಡೆದುಕೊಂಡಿರುವ ಅನುಮಾನ ಮೂಡಿದೆ. ಈ ಅಂಗನವಾಡಿ ಕುರಿತು ತಾಲೂಕು ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ತಿಳಿಸಿದ್ದರೂ ಸಹ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಕೂಡಲೇ ಮೇಲಧಿಕಾರಿಗಳು ಕ್ರಮ ಕೈಗೊಂಡು ಕಟ್ಟಡ ಪೂರ್ಣಗೊಳಿಸಬೇಕು, ಇಲ್ಲವಾದರೆ ಬೀದಿಗಿಳಿದು ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಗ್ರಾಮಸ್ಥರು ಎಚ್ಚರಿಸಿದ್ದಾರೆ.
ಸರ್, ಇದು ಅಂಗನವಾಡಿ ಇದು ಬಿಲ್ಡಿಂಗು ಒಂದನೇ ತಾರೀಕು ಕಾಂಕ್ರೀಟ್ ಹಾಕಿದ್ವಿ, ಒಂದು ಇಪ್ಪತ್ತಾರು ದಿವಸ ಆಗೈತೆ. ಇದುವರೆಗೂ ಯಾರೂ ಬಂದಿಲ್ಲ. ಒಂದು ವಾರ ಮೇಂಟೈನ್ ಮಾಡಿದ್ರು ಅಷ್ಟೇ. ಆ ಕಾಂಟ್ರಾಕ್ಟ್ ಅಂತೂ ಇದುವರೆಗೂ ಬಂದೇ ಇಲ್ಲ, ಬಂದಿಲ್ಲ, ನೋಡಿಲ್ಲ. ಎಲ್ಲ ಬಿಲ್ಡಿಂಗ್ ಎಲ್ಲ ಮೇಲೆಲ್ಲ ನೀರಿಲ್ಲದೆ ಎಲ್ಲ ಒಣಗೋಗ್ತಾ ಇದೆ. ಫೋನ್ ಮಾಡಿರು, ಅಲ್ಲಿದ್ದೀವಿ ಇಲ್ಲಿದ್ದೀವಿ, ಈಗ ಬರ್ತೀವಿ ಅವಾಗ ಬರ್ತೀವಿ ಅಂತ ಹೇಳ್ತಾರೆ ಬಿಟ್ಟರೆ ಇದುವರೆಗೂ ಯಾರೂ ಬಂದಿಲ್ಲ. ನೀರು ಬಿಟ್ಟರು ಅಷ್ಟೇ. ಇನ್ನು ಇಪ್ಪತ್ತು ಒಂದು ಇಪ್ಪತ್ತು ದಿವಸದಿಂದ ನೀರಿಲ್ಲ, ಯಾತದೂ ಇಲ್ಲ, ಎಲ್ಲ ಒಣಗಿ ಬೀಟೆ ಬಿಟ್ಟೈತೆ.